ಈ ವಿಡಿಯೋಲಿ ಹುಬ್ಳಿ ಕಾಟೇರ ಈವೆಂಟ್ ರಿಲೇಟೆಡು ನೀವು ಕೇಳ್ತಾ ಇದ್ದಿದ್ದು ಕ್ವಶನ್ಸ್ಗೆ ಮತ್ತು ನೆಕ್ಸ್ಟು ಈವೆಂಟ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಎಲ್ಲರೂ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಪೂರ್ತಿ ಕೇಳಿಸ್ಕೊಳ್ಳಿ ಆಯಿತಾ. ಈವೆಂಟ್ ಏನಕ್ಕೆ ಲೇಟಾಗಿ ಸ್ಟಾರ್ಟ್ ಆಯಿತು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಪೊಲಿಟಿಷಿಯನ್ ಬರ್ತಾಯಿದ್ರು, ಅವರೊಂದು ಟೈಮ್ ಕೊಟ್ಟಿರ್ತಾರೆ, ಆ ಟೈಮ್ಗೆ ಇವ್ರು ವೆಯ್ಟ್ ಮಾಡಬೇಕಾಗತ್ತೆ. ಅದು ಬರ್ತಾಯಿದ್ದಿದ್ದು ಯಾರು? ಸಿ ಎಮ್ಮು. ಅದ್ರ ಜೊತೆಗೆ ಇನ್ನೂ ಏನೇನೋ ಇಂಟರ್ನಲ್ಲಿ ಅವ್ರಿಗೂ ಕೂಡ ಪ್ರಾಬ್ಲಮ್ಗಳು ನಡೀತಾಯಿತ್ತು, ಆಗ್ತಾಯಿತ್ತು, ಅವೆಲ್ಲ ನಾವು ಪಬ್ಲಿಕ್ಕಲ್ಲೂ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಕಾರ್ಯಕ್ರಮ ಸ್ವಲ್ಪ ಸ್ಟಾರ್ಟ್ ಆಗೋದು ಲೇಟ್ ಆಯಿತು. ಲೇಟ್ ಆದರೂ ಕೂಡ ತುಂಬ ಚೆನ್ನಾಗಾಗಿ ಮುಕ್ತಾಯ ಆಯಿತು ಪ್ರೋಗ್ರಾಮು. ಕ್ರೌಡ್ ಬಗ್ಗೆ ನೀವು ಕೇಳ್ತಾ ಇದ್ರಿ ಆಯಿತಾ. ಬೆಳಗ್ಗೆ ಕಡಿಮೆ ಇದ್ದರು ಫ್ಯಾನ್ಸು, ಮಧ್ಯಾಹ್ನ ಸ್ವಲ್ಪ ಬರೋಕ್ಕೆ ಸ್ಟಾರ್ಟ್ ಆದರು, ಸಂಜೆ ಅಷ್ಟರೊತ್ತಲ್ಲಿ ಒಂದು ಲೆವೆಲ್ಗೆ ಬಂದಿತ್ತು. ಕಾರ್ಯಕ್ರಮ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಇನ್ನೊಂದು ಲೆವೆಲಿಗೆ ಬಂದು ಸೇರಿತ್ತು ಕ್ರೌಡು. ಅಲ್ಲಿ ಬಂದು ಸೇರಿದ್ದು ತುಂಬ ದೊಡ್ಡ ವಿಷಯ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಮೂವಿ ಟೀಮ್ ಅವರು ಇವತ್ತು ಕಾರ್ಯಕ್ರಮ ಈವೆಂಟ್ ನಡೀತಾ ಇದೆ ಅಂತಂದರೆ ಅವ್ರು ಅಟ್ಲೀಸ್ಟ್ ಒಂದು ಮೂರು ದಿನ ಆದರೂ ಮುಂಚೆ ಹೇಳಿದರೆ ಚೆನ್ನಾಗಿರ್ತಾಯಿತ್ತು. ಅವರು ಹೇಳೋಕ್ಕಾಗಲಿಲ್ಲ, ಅದನ್ನು ಯಾಕೆ ಅಂತ ಹೇಳ್ತೀನಿ ನಾನು. ಆಮೇಲೆ ಅವ್ರು ಅನೌನ್ಸ್ ಮಾಡಿದ್ದು ಯಾವಾಗ, ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಅದ್ರ ಮೊನ್ನೆ ರಾತ್ರಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಆ ರಾತ್ರಿ ಅನೌನ್ಸ್ ಮಾಡಿದ್ರು. ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಇಲ್ಲ, ಅಷ್ಟರೊಳಗಡೆ ಈ ವಿಡಿಯೋಗಳು ಡಿಸ್ಟ್ರಿಬ್ಯೂಟ್ ಆಗಿ ಅಭಿಮಾನಿಗಳು ಅವ್ರು ಟ್ರೈನ್ ಬುಕ್ ಮಾಡಿಕೊಂಡು, ಬಸ್ ಬುಕ್ ಮಾಡಿಕೊಂಡು, ಗಾಡೀಲಿ ಬಂದು ಅವ್ರ ಕೆಲಸಗಳಿಗೆ ರಜಾ ಹಾಕ್ಕೊಂಡು, ಆಮೇಲೆ ಕೆಲಸಕ್ಕೆ ಅವ್ರು ಹೇಳ್ದೆ ಹಂಗೆ ಬಂದು, ಈ ಥರ ಎಲ್ಲ ನಾನು ಗ್ರೌಂಡ್ ಲೆವೆಲಲ್ಲಿ ಇದ್ದು ರಿಪೋರ್ಟ್ ಮಾಡಿದ್ದೀನಿ, ನನಗೆ ಗೊತ್ತು, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಅದು ಒಂದು ಕಾರಣ ಆಯಿತು. ಅಟ್ಲೀಸ್ಟ್ ಒಂದು ಮೂರು ದಿನ ಮುಂಚೆ ಹೇಳಿದ್ರೆ ಯಾವುದೇದೋ ದೂರದಿಂದ ಎಲ್ಲ ಇರ್ತಾರೆ, ಅವರೆಲ್ಲ ಬುಕ್ ಮಾಡ್ಕೊಂಡು ಬರೋಕ್ಕೆ ಸರಿ ಹೋಗುತ್ತೆ. ಏನೂ ಇಲ್ಲದೇನೂ ಅಷ್ಟು ಬಂದು ಸೇರೋದ್ರಲ್ಲ, ಅದು ತುಂಬ ದೊಡ್ಡ ವಿಷಯ. ದರ್ಶನ್ ಅವರು ಅಂದಾಗ ನೀವು ಆಕಾಶದ ಲೆವೆಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀರಾ, ಸಮ್ಟೈಮ್ಸ್ ಸಮುದ್ರದ ಲೆವೆಲಲ್ಲಿ ಬರ್ತಾರೆ. ಅದೆಲ್ಲ ಡಿಪೆಂಡ್ ಆಗುತ್ತೆ ಲೊಕೇಶನ್ನು, ನಾವು ಯಾವ ಲೆವೆಲ್ ಪಬ್ಲಿಸಿಟಿ ಮಾಡಿದ್ವಿ, ಮಾಡಿದ ಎಷ್ಟು ಜನಕ್ಕೆ ರೀಚ್ ಆಯಿತು, ಅವ್ರ ಅವೈಲಬಿಲಿಟಿ ಇತ್ತಾ, ಅಲ್ಲಿ ಬಸ್ ಫೆಸಿಲಿಟಿ ಇತ್ತಾ, ಒಂದಿನದಲ್ಲಿ ಅರೇಂಜ್ ಮಾಡ್ಕೊಳ್ಳೋಕ್ಕಾಗತ್ತೆ, ಎಲ್ಲ ಕೌಂಟ್ ಆಗುತ್ತೆ. ಆಮೇಲೆ ಇವ್ರು ಯಾಕೆ ಅನೌನ್ಸ್ ಮಾಡೋಕ್ಕಾಗಿಲ್ಲ ಅಂದರೆ, ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಅಲ್ಲಿ ಎಷ್ಟೊಂದು ಪರ್ಮಿಷನ್ ತೊಗೊಳೋದಿರತ್ತೆ, ಏನೇನೋ ಪ್ರಾಬ್ಲಮ್ಸ್ಗಳು ನಡೀತಾ ಇರುತ್ತೆ, ಅದನ್ನು ನಿಮಗೆ ಪಬ್ಲಿಕಲ್ಲೂ ಹೇಳೋಕ್ಕಾಗಲ್ಲ. ಆಮೇಲೆ ಆ ಪರ್ಮಿಷನ್ಸ್ ಎಲ್ಲ ಕರೆಕ್ಟಾಗಿ ಸಿಕ್ಕಿದ್ರೇ ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡೋಕ್ಕಾಗಿದ್ದು. ಇವರಲ್ಲಿ ಆ ಥರ ಆಗಲಿಲ್ಲ, ಅವ್ರಿಗೆ ಪ್ರಾಬ್ಲಮ್ಗಳು ಆಗ್ತಾಯಿತ್ತು. ಹಾಗಾಗಿ ಅವ್ರಿಗೆ ಅನೌನ್ಸ್ ಮಾಡೋಕ್ಕೆ ಆಗಿರಲಿಲ್ಲ. ಅವರು ಕೂಡ ಹಿಂಗೆ ಹಿಂಗೆ ಕಾರ್ಯಕ್ರಮ ನಡೀತಾ ಇದೆ ಅಂತ ಎಲ್ಲೂ ಪ್ರಮೋಟ್ ಮಾಡಲಿಲ್ಲ. ಈವನ್ ನನಗೂ ಅಲ್ಲಿ ಕಾರ್ಯಕ್ರಮ ನಡೀತಿದೆ ಅಂತ ಗೊತ್ತಿದ್ರು ನಾನು ಕೂಡ ಅಫಿಷಿಯಲ್ ಆಗಿ ಹೇಳೋಕ್ಕೆ ಹೆದರುತ್ತಾ ಇದ್ದೆ. ಯಾಕೆಂದರೆ ನಾಳೆ ದಿನ ಅಲ್ಲೇನೋ ಕೊನೆ ಎಂತ್ ಮೂಮೆಂಟಲ್ಲಿ ಅಲ್ಲಿ ಪರ್ಮಿಷನ್ ಆಗಲಿಲ್ಲ ಅಂತ ತಿಳ್ಕೊಳ್ಳಿ, ನಾವೇನೋ ಒಂದು ವೀಡಿಯೋ ಮಾಡಿರ್ತೀವಿ, ವೈರಲ್ ಆಗೋಗಿರುತ್ತೆ, ನೀವು ಬುಕ್ ಮಾಡಿರ್ತೀರ, ಅಲ್ಲಿಗೆ ಬಂದುಬಿಟ್ರೆ ಪಾಪ ಆಮೇಲೆ ನನಗೆ ಶಾಪ ಆಗ್ತೀರಾ, ಅಯ್ಯೋ ನೀವು ಹೇಳಿದ್ರಿ ನಾವು ಬಂದ್ವಿ ಅಂತ. ಸೊ ಈ ಥರ ಎಲ್ಲ ಇರುತ್ತೆ ಕನ್ಫ್ಯೂಷನು. ಆ ಇದರಲ್ಲಿ ನಾನು ಕೂಡ ಗೊತ್ತಿದ್ರೂ ಹೇಳಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ಅವ್ರು ಹೇಳಿದ್ದು ಕಡಿಮೆ ಸಮಯದಲ್ಲಿ ಆ ಲೆವೆಲಿಗೆ ಸೇರಿದ್ದು ತುಂಬ ದೊಡ್ಡ ವಿಷಯ. ಆಮೇಲೆ ಯಾಕೆ ನೀವು ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ ಅಂತ ಕೇಳ್ತಾಯಿದ್ರಿ. ಆ ಜಾಗಕ್ಕೆ ಬಂದಾಗಿಂದ ನಾನು ವಾಪಸ್ ರಿಟರ್ನ್ ಆಗೋವರೆಗೂ ಬರೀ ಕೆಲಸನೇ ಮಾಡ್ತಾಯಿದ್ದೀನಿ ಆಯಿತಾ. ಅಲ್ಲಿದ್ದಾಗ ನಾನು ಶೂಟ್ ಮಾಡಬೇಕಾಗತ್ತೆ, ಇಮಿಡಿಯೇಟ್ ಎಡಿಟ್ ಮಾಡಬೇಕಾಗತ್ತೆ, ಅಪ್ಲೋಡ್ ಮಾಡಬೇಕಾಗತ್ತೆ. ನಾನು ಅಪರೂಪಕ್ಕೆ ಬಂದು ಬಂದಿರೋದ್ರಿಂದ ಆ ಜಾಗಕ್ಕೆ ದಿನ ವಾಯ್ಸ್ ಕೇಳ್ತಿರ್ತೀರ, ನಾನು ನೋಡಿದ ತಕ್ಷಣ ಬರ್ತೀರಾ, ನೀವು ಮಾತಾಡಿಸ್ತಿರ್ತೀರಾ. ನಿಮ್ಗೇನು ಅನ್ಸುತ್ತೆ ಅಂದರೆ ನಾನು ಕೆಲಸ ಮಾಡೋದೇ ಬೇಡ, ಅಲ್ಲಿ ನಿಮ್ಗಳ ಜೊತೆ ಮಾತಾಡಿಕೊಂಡು ಫೋಟೋ ಗಿಟೋ ಹೊಡ್ಕೊಂಡು ಸೆಲ್ಫಿ ಗಿಲ್ಫಿ ತೊಗೊಂಡು ಆ ಥರ ಇರಬೇಕು ಅಂತ ನೀವು ಬಯಸ್ತೀರಾ. ಬಟ್ ಆ ಜಾಗಕ್ಕೆ ಜವಾಬ್ದಾರಿ ಏನು ಅಂದರೆ ಬಂದಮೇಲೆ ನಾನು ಕೆಲಸ ಮಾಡಬೇಕಾಗತ್ತೆ. ನಾನು ಮಾತಾಡಿಸ್ಲಿಲ್ಲ ಅಂದರೂ ನೀವು ಬೇಜಾರು ಮಾಡ್ಕೊತೀರಾ. ನಿಮ್ಗಳ ಜೊತೆ ಮಾತಾಡಿಸ್ಕೊಂಡು ನಿಮ್ಗಳ ಜೊತೆ ವೀಡಿಯೋ ಮಾಡಿಕೊಂಡು ಅದೇ ಸ್ಪಾಟಲ್ಲಿ ಎಡಿಟಿಂಗ್ ಮಾಡಿಕೊಂಡು ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆ ಜಾಗದಲ್ಲಿ ಗ್ರೌಂಡಲ್ಲಿ ಇದ್ದೀವಿ ಅಂದರೆ ನಮಗೆ ಕರೆಂಟ್ದು ಪ್ರಾಬ್ಲಮ್ ಆಗುತ್ತೆ, ಚಾರ್ಜ್ ಮಾಡ್ಕೊಳ್ಳೋಕ್ಕಿರಲ್ಲ, ನೆಟ್ ಇಂಟರ್ನೆಟ್ಟು ಒಂದಿಷ್ಟು ಲಿಮಿಟೆಡ್ ಅಂತ ಇರುತ್ತೆ, ಅದು ಮುಗಿದ ಮೇಲೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಏನೇನೋ ಪ್ರಾಬ್ಲಮ್ಗಳಿರುತ್ತೆ ಆಯಿತಾ. ಹಾಗಾಗಿ ನನಗೂ ಕೂಡ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆಮೇಲೆ ಬ್ಯಾಕ್ ಟು ಬ್ಯಾಕ್ ನಾನು ಶೂಟೇ ಮಾಡ್ತಾಯಿದ್ದೆ ಪ್ರತಿ ಹಂತದಲ್ಲೂ. ಶೂಟೇ ಮಾಡ್ತಿರೋದ್ರಿಂದ ನಾನು ಒಬ್ಬಳೇ ಇರೋದ್ರಿಂದ ಹೇಗೆ ನಾನು ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಆಮೇಲೆ ನಂದು ಲೆನ್ಸ್ ತುಂಬ ಚಿಕ್ಕದಿತ್ತು ಕ್ಯಾಮ್ರಾದು ಆಯಿತಾ, ಅವ್ರದ್ದು ಈವೆಂಟ್ ನಡೀತಿದ್ದಿದ್ದು ಅದಕ್ಕೂ ತುಂಬ ಡಿಸ್ಟೆನ್ಸ್ ಇತ್ತು. ಸೊ ಹಂಗಾಗಿ ನನಗೂ ಕೂಡ ಒಳ್ಳೆ ಕ್ಲಾರಿಟಿಯಿಂದ ತೋರ್ಸೋಕ್ಕೂ ಆಗಿಲ್ಲ. ಆಮೇಲೆ ನನಗೆ ನಿಯರೆಸ್ಟ್ ಶೂಟ್ ಮಾಡಿದ್ದು ಒಳ್ಳೆ ಕ್ಲಾರಿಟಿ ಇರ್ತಾಯಿತ್ತು, ಅದನ್ನು ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂದರೆ ಎಗೈನ್ ಜಾಸ್ತಿ ಕ್ವಾಲಿಟಿ ಬೇಕು ಅಂತಂದರೆ ಅಷ್ಟೇ ಇಂಟರ್ನೆಟ್ ಕೇಳುತ್ತೆ ಅಪ್ಲೋಡಿಂಗ್ ಮಾಡೋಕ್ಕೆ. ಆ ಜಾಗದಲ್ಲಿ ನಮಗೆ ಅಷ್ಟು ಇಂಟರ್ನೆಟ್ ಇರ್ತಾ ಇರಲಿಲ್ಲ. ಸೊ ಈ ರೀತಿ ಇಂಟರ್ನಲ್ಲಿ ಏನೇನೋ ಪ್ರಾಬ್ಲಮ್ಗಳು ನಮಗೂ ಆಗ್ತಾಯಿತ್ತು. ನೆಕ್ಸ್ಟ್ ಈವೆಂಟ್ ಬಂದು ಇಪ್ಪತ್ತ್ಮೂರಕ್ಕೆ ಮಂಡ್ಯದಲ್ಲಿರುತ್ತೆ ಅಂತ ನನಗೆ ಗೊತ್ತು, ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಪ್ರೀ ರಿಲೀಸ್ ಈವೆಂಟ್ನ. ಅವರೆಲ್ಲೂ ಏನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ, ಆದರೂ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಅದ್ರ ಬಗ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ, ಅವ್ರು ಹೇಳ್ತಿದ್ದಂಗೆ ನಾನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಜಸ್ಟ್ ಮೈಂಡಲ್ಲಿ ಇಟ್ಕೊಂಡಿರಿ. ಮತ್ತು ಆ ದಿನ ನನಗೆ ಆ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲ್ಲ ಆಯಿತಾ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಾನು ಬ್ಯುಸಿ ಇರ್ತೀನಿ. ಆ ದಿನ ನಮ್ಮ ಚಾನಲಲ್ಲಿ ನಾನು ಏನೂ ಅಪ್ಲೋಡ್ ಮಾಡಲ್ಲ, ನಮ್ಮದೇನೋ ಫಂಕ್ಷನ್ ಇದೆ ಆಯಿತಾ, ಅದನ್ನು ಮಿಸ್ ಮಾಡೋಕ್ಕಾಗಲ್ಲ, ಹಂಗಾಗಿ ನಾನು ಬರೋಕ್ಕಾಗಲ್ಲ. ಆದರೆ ಅದಾದಮೇಲೆ ನಾನು ಮತ್ತೆ ಎಗೇನ್ ಪ್ರಮೋಟ್ ಮಾಡ್ತೀನಿ. ಅದರೊಳಗಡೆ ವೀಡಿಯೋ ಕಳಿಸ್ಕೊಟ್ರೆ ನಾನು ಅಪ್ಲೋಡ್ ಮಾಡ್ತೀನಿ, ನೀವೇನೇ ಪ್ರಮೋಟ್ ಮಾಡಿದ್ರು. ಆ ಮೂರು ದಿನ ಮಾತ್ರ ನಾನು ಅವೈಲಬಲ್ ಇರಲ್ಲ. ಇಪ್ಪತ್ತ್ಮೂರನೇ ತಾರೀಕು ಮಂಡ್ಯದಲ್ಲಂತೂ ಸಖತ್ ಅದ್ಧೂರಿಯಾಗಿ ಸೆಲೆಬ್ರೇಟ್ ಆಗುತ್ತೆ ಈ ಕಾರ್ಯಕ್ರಮ. ಯಾಕೆ ಅಂದರೆ ನಿಯರ್ ಬೈ ಜನಕ್ಕೆ ಬರೋಕ್ಕಲ್ಲಿ ಹತ್ರ ಆಗುತ್ತೆ. ಮತ್ತು ನಾನು ಅನೌನ್ಸ್ ಮಾಡ್ತಾ ಇರ್ತೀನಿ, ಇವ್ರು ಅಫಿಷಿಯಲಾಗಿ ಹೇಳಿಲ್ಲ ಅಂದರೆ ಈ ರೀತಿ ವೀಡಿಯೋಲಿ ಹೇಳ್ತಾ ಇರ್ತೀನಿ, ನಿಮಗೆ ಗಮನಕ್ಕೂ ತರ್ತಾ ಇರ್ತೀನಿ. ಎನಿವೇ, ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.